ನಮಸ್ಕಾರ ಎಲ್ಲರಿಗೂ, ನಮ್ಮ ಭಾಷೆ ನಮ್ಮ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಭಾಳ ಇಂಟ್ರೆಸ್ಟಿಂಗ್ ಐತಿ. ಸ್ಟೆಪ್ ಬೈ ಸ್ಟೆಪ್ ಡೀಟೇಲ್ ಹಂಗೆ ತೋರ್ಸಾಕತ್ತೇನು ರೆಸಿಪಿ. ನೀವು ಇದನ್ನು ಫಾಲೋ ಮಾಡಿದ್ರಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ನಾ ಇಲ್ಲಿ veg dum biryani ಮಾಡಾಕತ್ತೇನೆ ರೀ. ಕರೆಕ್ಟ್ ಫಾಲೋ ಮಾಡಿರಿ ರೆಸಿಪಿ. ಹೋಟೆಲ್ಕಿನಾನು ಮಸ್ತ್ ಬಿರಿಯಾನಿ ನೀವು ಮನೆ ಒಳಗೆ ಮಾಡಬಹುದಾ. ಮೊದಲಿಗೆ ಒಂದು 2ರಿಂದ 3 ಚರ್ಗಿ ನೀರು ಹಾಕಿ ದಪ್ಪ ತಳದ ಭಾಂಡೆ ಅದ್ರೊಳಗೆ ಹಾಕಿ, ನಂತರ ಒಂದು ಸ್ವಲ್ಪ ದಾಲ್ಚಿನ್ನಿ, ಮೆಣಸು ಮತ್ತು ಲವಂಗ ಹಾಕ್ಕೊಂಡೀನಿ, ಏಲಕ್ಕಿನೂ ಹಾಕ್ಕೊಂಡೀನಿ. ನಿಮ್ಮ ಕಡೆ ಚಕ್ರ ಮಗ್ಗಿ ಅಂತಾರಲ್ಲ ಅದಿತ್ತಂದ್ರೆ ಅದನ್ನು ಹಾಕೋರಿ. ನಂತರ ಈಗ ಸಣ್ಣ ಲಿಂಬೆಹಣ್ಣು ಹೋಳು ಐತ್ಲ ಅದರ ರಸ ಹಾಕೊಳಕತ್ತೀನಿ. ನಂತರ ಅದೇನು ಲಿಂಬೆಹಣ್ಣು ಹೋಳಿನ ಸಿಪ್ಪೆ ಐತ್ಲ ಅದನ್ನು ಹಾಕೋತೀನಿ. ಇದರಿಂದ ಅನ್ನ ಉದುರಾಗ್ತೈತಿ. ಮತ್ತು ಈ ಜೀರಿಗೆ ಹಾಕೊಳಕತ್ತೀನಿ. ಬಿರಿಯಾನಿ ಜೀರಿಗೆ ಅಂತ ಬರ್ತೈತ್ಲ, ಸಾಜೀರಿ ಅಂತ ಅಂತಾರಲ್ಲ ಅದನ್ನು ಹಾಕೊಳಕತ್ತೀನಿ, ಅಥವಾ ಕಾಡು ಜೀರಿಗೆನೂ ಅಂತಾರೆ ಇದಕ್ಕೆ. ನಂತರ ಭಾಳಷ್ಟು ಉಪ್ಪು ಹಾಕೋಬೇಕು. ಎಷ್ಟು ಉಪ್ಪು ಹಾಕೋಬೇಕಂತಂದ್ರೆ ನೀವು ನೀರು ಟೇಸ್ಟ್ ಮಾಡಿದ್ರೆ ನಿಮಗೆ ಸಮುದ್ರದ ನೀರಿಂದು ಉಪ್ಪಿನ ಅಂಶ ಅನಿಸ್ತೈತಲ್ಲ ಹಂಗಿರ್ಬೇಕು. ನಂತರ ಇದಕ್ಕೆ 1-2 ಚಮಚೆ ಎಣ್ಣೆ ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಕಾಸ್ಕೊಂಡೇನಿ. ಕುದಿಬೇಕು, ಅಲ್ಲಿ ಮಟ್ಟ ಇದನ್ನು ನಾವು ಕುದಿಸ್ಕೋಬೇಕು. ಆಮೇಲೆ ನಾನು ಒಂದು 40 ನಿಮಿಷ ಮೊದಲನ ಬಾಸ್ಮತಿ ಅಕ್ಕಿನ ನೆನೆಸಿಟ್ಟಿದ್ದೆ. ಬಾಸ್ಮತಿ ಅಕ್ಕಿನ ಒಂದು 2ರಿಂದ 3 ಸತ ಸ್ವಚ್ಛಂಗ ಹಗುರ್ಕ ತೊಳೀರಿ, ಅಕ್ಕಿ ಮುರಿಲಾರ್ದಂಗೆ. ಇಲ್ಲೇ ಹೈ ಫ್ಲೇಮ್ನಾಗ ನೀರು ಕುದ್ಸಾಕಿಟ್ಟೇನ್ರಿ. ನಂತರನ ಅಕ್ಕಿ ಹಾಕ್ಕೊಳಕತ್ತೀನಿ. ಈ ಅಕ್ಕಿ ಹಾಕಿದ ಮೇಲೂ ಹೈ ಫ್ಲೇಮ್ನಾಗ ಇದನ್ನು ಕುದಿಸ್ಕೋಬೇಕು. ಎಲ್ಲಿ ಮಟ್ಟ ಅಂತಂದ್ರೆ ಒಂದು 5ರಿಂದ 6 ನಿಮಿಷ 80% ಆಗೋವರೆಗೂ ಕುದಿಸ್ಕೋಬೇಕು. ಒಂದ್ಸತ ಹಗುರ್ಕ ಮಿಕ್ಸ್ ಮಾಡಿ ಚಲೋತ್ನಂಗೆ ನಾನು ಕುದಿಸ್ಕೋತೀನಿ. ಅಂದ್ರೆ ಅಕ್ಕಿ ಅರಳ್ತಾವು, ಉದ್ದುದಕ್ಕಾಗ್ತಾವು ನೋಡ್ರಿ. ಈಗ ನಮ್ದು ಅನ್ನ ಆಗೈತಿ ಅಂತ ಹೆಂಗೆ ಗೊತ್ತಾಗ್ತೈತೆ ಅಂತಂದ್ರೆ, ನೀವು ಅದನ್ನು ಮುರಿದ್ರೆ ಇನ್ನೂ ಆಗಬೇಕು ಅನ್ನೋ ಸ್ಟೇಜ್ನಾಗ ಇರ್ತೈತಿ. ಅಲ್ಲಿ ಮಟ್ಟ ಇದನ್ನು ಕುದಿಸ್ಕೊರಿ. ಕರೆಕ್ಟ್ ಟೈಮರ್ ಹಚ್ಚಿದ್ರೆ ಒಂದು 5-6 ನಿಮಿಷ ಸಾಕಾಗ್ತೈತಿ. ಈಗ ಅನ್ನ ಕರೆಕ್ಟ್ ಆಗೈತೆ ಅಂದ್ಕೊಳ್ಳಿ, ಪಟಕ್ನ ಅದನ್ನು ನೀರು ಬಸ್ಕೊಂಬಿಡ್ರಿ, ಲಿಂಬೆಹಣ್ಣು ಸಿಪ್ಪೆ ತೆಗೆದು. ಆಮೇಲೆ ಇಮ್ಮಿಡಿಯೇಟ್ಲಿ ಒಂದು ತಂಪ ನೀರು ಹಾಕ್ಬಿಡ್ಬೇಕು, 1-2 ಚರಿಗೆ ಆಗುವಷ್ಟು. ಈ ಪ್ರೊಸೆಸ್ಲೇ ಅನ್ನ ಆಗೋದು ನಿಂದಿರ್ತೈತಿ. ಇದಾತು ಮೊದಲೇ ಸ್ಟೆಪ್ಪ. ನಂತರ ಒಂದು 4ರಿಂದ 5 ಉಳ್ಳಾಗಡ್ಡಿನ ಈ ರೀತಿ ಹೆಚ್ಚಿಟ್ಕೊಂಡೆ ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನಾನು ಒಂದು ಸ್ವಲ್ಪ ಎಣ್ಣೆನ ಕಾಯ್ಸಾಕೆ ಇಟ್ಕೋತೀನಿ. ಎಣ್ಣೆ ಎಷ್ಟು ಹಾಕಬೇಕು ಅಂತಂದ್ರೆ ಎಲ್ಲ ಉಳ್ಳಾಗಡ್ಡಿ ನಾವು ಅದನ್ನು ಫ್ರೈ ಮಾಡಬೇಕು ಅಷ್ಟೇ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕಬಾರ್ದು. ನೋಡಿರಿ, ಈ ರೀತಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೆ ನಾನು. ಹಿಂಗೆ ಅಡ್ಡಕ್ಕೆ ಹೆಚ್ಚ್ರಿ ಅಂದ್ರೆ ಉದ್ದುದ್ದಂಗೆ ನಮಗೆ ಉಳ್ಳಾಗಡ್ಡಿ ಸ್ಲೈಸಸ್ ಸಿಗ್ತಾವೆ. ಇದಕ್ಕೆ ಬಿರಿಸ್ತಾನು ಅಂತಾರೆ. ನೀವು ನೋಡ್ತಿರ್ಬೋದು ಹೋಟೆಲ್ ಒಳಗೆಲ್ಲ ಈ ಬಿರಿಯಾನಿ ಮೇಲೆ ಹಾಕಿರ್ತಾರೆ. ಇದರಿಂದ ಟೇಸ್ಟ್ ಭಾಳ ಚಲೋ ಕೊಡ್ತೈತಿ. ಇದನ್ನು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಡೆ ಎಷ್ಟು ಉಳ್ಳಾಗಡ್ಡಿ ಹೆಚ್ಚಾಕೆ ಸಾಧ್ಯ ಆಗ್ತೈತಿ, ಎಷ್ಟು ಉಳ್ಳಾಗಡ್ಡಿ ಕರ್ಯಾಕೆ ಸಾಧ್ಯ ಆಗ್ತೈತಲ್ಲ ಅಷ್ಟನ್ನು ನೀವು ಹಾಕ್ಬೋದು. ನಾ ಒಂದು 5 ಉಳ್ಳಾಗಡ್ಡಿನ ಇಲ್ಲಿ ಹೆಚ್ಚಿ ಹಾಕ್ಕೊಳಕತ್ತೀನಿ. ನೋಡ್ರಿ, ಅತಿ ದಪ್ಪನೂ ಇರಬಾರ್ದು ಮತ್ತು ಪೂರ ತೆಳ್ಳಗೂ ಇರಬಾರ್ದು, ಹಂಗಿರ್ಬೇಕ್ರಿ ಉಳ್ಳಾಗಡ್ಡಿ ಸ್ಲೈಸಸ್.
ಒಂದೇ ಸತ ಯಾರು ಪರ್ಫೆಕ್ಟಂಗೆ ಹೆಚ್ಚಾಗಿ ಬರೋದಿಲ್ಲ, ಬರ್ತಾ ಬರ್ತಾ ಪ್ರಾಕ್ಟೀಸ್ ಆಗ್ತೈತಿ. ಆಮೇಲೆ ದಂಡಿವು ದಪ್ಪ ಬರ್ತಾವ, ಅವನ್ನ ತೆಗೆದು ಬಿಡ್ರಿ. ತೆಗೆದನ್ನ ನೀವು ಏನು ಚಲೋ ಅದಾವಲ್ಲ ಉಳ್ಳಾಗಡ್ಡಿ ಸ್ಲೈಸ್ ಅದನ್ನು ಹಾಕಿ ಕರೀರಿ. ಯಾಕಂದ್ರೆ ಒಂದು ದಪ್ಪನಿದ್ದು ಜಲ್ದಿ ಕರಿಯಂಗಿಲ್ಲ, ಪೂರ ತೆಳ್ಳಗಿದ್ದು ಜಲ್ದಿ ಹೊತ್ತು ಬಿಡ್ತಾವು. ಅದು ಕರೆಕ್ಟ್ ಟೆಕ್ಸ್ಚರ್ ಕಲರ್ ನಮಗೆ ಸಿಗಂಗಿಲ್ಲ. ಈಗ ಒಂದು ಹೈ ಫ್ಲೇಮ್ನಾಗ ನಾನು ಇದನ್ನು ತಿರ್ಗಿಸ್ಕೋತ ಕರಿಯಾತೀನಿ. ಎಲ್ಲಿ ಮಟ ಅಂತಂದ್ರೆ ಅದೊಂದು ಸ್ವಲ್ಪ ಬ್ರೌನ್ ಆಗುವವರೆಗೂ ನಾವು ಹೈ ಫ್ಲೇಮ್ನಾಗ ಇದನ್ನು ಕೈ ಬಿಡಿಸಲಾರ್ದಂಗೆ ಹಿಂಗೆ ತಿರ್ಗಿಸ್ಕೋತ ಚೆನ್ನಾಗಿ ಫ್ರೈ ಮಾಡ್ಬೇಕು. ಈಗ ನೋಡ್ರಿ ಕಲರ್ ಚೇಂಜ್ ಆಗೈತಿ ಮತ್ತು ಉಳ್ಳಾಗಡ್ಡಿ ಸೈಜುನು ಕಡಿಮೆ ಆಗೈತಿ. ಈಗೇನು ಮಾಡ್ರಿ, ಫ್ಲೇಮ ಪೂರ ಸಣ್ಣ ಇಟ್ಬಿಡ್ರಿ. ಸಣ್ಣ ಇಟ್ಟು ತಿರ್ಗಿಸ್ಕೋತ ಈ ರೀತಿ ನಾವು ಫ್ರೈ ಮಾಡ್ಬೇಕು. ಎಲ್ಲಿ ಮಟ ಅಂತಂದ್ರೆ ಅದು ಬಿಸ್ಕೆಟ್ ಕಲರ್ ಬರ್ತೈತೆ ನೋಡ್ರಿ, ಅಲ್ಲಿ ಮಟ ಇದನ್ನು ಫ್ರೈ ಮಾಡ್ಬೇಕು. ಒಂದ್ಸಲ ಬಿಸ್ಕೆಟ್ ಕಲರ್ ಬಂತು ಅಂದ್ರೆ, ಈ ಕಲರ್ ಬಂತು ಅಂದ್ರೆ ತೆಗೆದು ಬಿಡ್ರಿ. ಇದು ಹೊರಗೆ ತೆಗೆದ್ಮೇಲೂ ಸ್ವಲ್ಪ ಫ್ರೈ ಆಗ್ತಿರ್ತೈತಿ, ಆ ಬಿಸಿ ಅಂಶ ಇರೋದ್ರಿಂತ. ಇದು ಕರೆಕ್ಟ್ ಕಲರಿಗೆ ಬಂದೈತಿ ನಮ್ದು. ನೋಡ್ರಿ, ಯಾವ್ದು ದಪ್ಪ ಸ್ಲೈಸ್ ಅದಾವಲ್ಲ ಅವು ಸ್ವಲ್ಪ ಸ್ವಲ್ಪ ನಿಮ್ಗೆ ಕಾಣಿಸ್ತಿರ್ಬೋದು, ಹಂಗದಾವು. ಅಂದ್ರೂ ಆಲ್ಮೋಸ್ಟ್ ಕರೆಕ್ಟಂಗೆ ಬಂದೈತಿ. ಹಾಂ, ಈಗ ಇನ್ನೊಂದು ಸ್ಟೆಪ್ ಆತು. ಈಗ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋಣ. ನಾನಿಲ್ಲೇ ತರಕಾರಿ ತೊಗೊಂಡೇನಿ, ಈ ರೀತಿ ಹೆಚ್ಚಿಟ್ಕೊಂಡೇನಿ. ಕ್ಯಾರೆಟ್, ಬೀನ್ಸ್, ಕಾಲಿಫ್ಲವರ್, ಆಮೇಲೆ ಸ್ವಲ್ಪ ಸ್ವೀಟ್ ಕಾರ್ನ್ ತೊಗೊಂಡೇನಿ. ಆಮೇಲೆ ನಿಮ್ಮ ಕಡೆ ಇದು ವಟಾಣಿ ಕಾಳು ಸಿಕ್ಕರೆ ಅದು ತೊಗೊರಿ, ಫ್ರೆಶ್ ವಟಾಣಿ. ನಂತರ ಒಂದು ಕಪ್ ಮೊಸರನ್ನ ಚೆನ್ನಾಗಿ ಹಿಂಗೆ ಕೈಯಾಡಿಸಿ ಹಾಕೇನ್ರಿ. ನಂತರ ಒಂದು ಚಮಚೆಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, 1.5 ಚಮಚೆಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಧನಿಯಾ ಪುಡಿ 1 ಚಮಚೆ, ನಂತರ ಸಣ್ಣಗೆ ಹೆಚ್ಚಿದ್ದ ಕೊತ್ತಂಬರಿ ಪುದೀನ ಹಾಕೀನಿ. ಆಮೇಲೆ 1 ಚಮಚೆಷ್ಟು ನಾನಿಲ್ಲಿ ಬಿರಿಯಾನಿ ಮಸಾಲನೂ ಹಾಕೀನಿ, ಅದು ರೆಕಾರ್ಡ್ ಆಗಿಲ್ಲ. ಮತ್ತು ಸ್ವಲ್ಪ ಅರಿಶಿನ, ಆಮೇಲೆ ಆಗಲೇ ಫ್ರೈ ಮಾಡಿದ್ವಲ್ಲ ಉಳ್ಳಾಗಡ್ಡಿ ಬಿರಿಸ್ತಾ ಅಂತಾರಲ್ಲ ಅದನ್ನು ಹಾಕಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ಉಪ್ಪು ಹಾಕಿಲ್ಲ ನಾನು, ನಾ ಇನ್ನೂ ಬೇಯ್ಸಾಕೂ ಇಟ್ಟಿಲ್ಲ, ಹಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಚಲೋತ್ನಾಗ ಮಿಕ್ಸ್ ಮಾಡಿರಿ, ಎಲ್ಲನೂ ಕರೆಕ್ಟಂಗೆ ಆಗಿರ್ಬೇಕು, ಮಸಾಲ ಒಂದಕ್ಕೊಂದು ಅಂಟಿರ್ಬೇಕು. ಎಲ್ಲಾನು ಮಿಕ್ಸ್ ಮಾಡಿದ್ಮೇಲೆ ನಾವು ಇದಕ್ಕೆ ಉಪ್ಪು ಹಾಕಿ ಬೇಯ್ಸಾಕಿಡ್ಬೇಕು. ಒಂದು 5ರಿಂದ 6 ನಿಮಿಷ ಹೈ ಫ್ಲೇಮ್ನಾಗ ಇದನ್ನು ಬೇಯಿಸ್ಕೊರಿ. ತರಕಾರಿ ಏನು ಬೇಯಬಾರ್ದು, ಯಾಕಂದ್ರೆ ನಾವು ಮುಂದೆ ಬಿರಿಯಾನಿ ದಮ್ ಇಡೋರದೇವಿ, ಅಲ್ಲೇ ಚಲೋತ್ನಾಗ ಬೇಯ್ತಾವ. ಇಲ್ಲೇ ಬಂದರೆ ಎಲ್ಲನೂ ಮೆತ್ತಗಾಗ್ಬಿಡ್ತೈತಿ, ಅದು ಚಲೋ ಟೆಕ್ಸ್ಚರ್ ಬರಂಗಿಲ್ಲ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಿಂಗಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಸುತ್ತಲೂ ಎಣ್ಣೆ ಬಿಟ್ಟೈತಿ ಅಂದಾಗ ಇದಾಗೈತೆ ಅಂತ ಅರ್ಥ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇಲ್ಲೇ ಉಪ್ಪು ಹುಳಿ ಖಾರ ಎಲ್ಲ ಚೆಕ್ ಮಾಡ್ಕೊರಿ, ಹೆಚ್ಚು ಕಡಿಮೆ ಇದ್ರೆ ಅಡ್ಜಸ್ಟ್ ಮಾಡ್ಕೋಬಹುದು. ಅಂದಂಗೆ ಒಂದು ಸ್ವಲ್ಪ ಒಂದು ಅರ್ಧ ಸಣ್ಣ ಅರ್ಧ ಲಿಂಬೆಹಣ್ಣು ರಸನೂ ಹಾಕ್ಕೊಂಬಿಡ್ರಿ ಅಲ್ಲಿ. ಈಗ ನಂದು ಕನ್ಸಿಸ್ಟೆನ್ಸಿ ಬರೋಬ್ಬರಿ ಐತಿ. ನಾ ಒಂದು ಅರ್ಧ ವಾಟೆ ಅಷ್ಟೇ ನೀರು ಹಾಕ್ಕೊಂಡಿದ್ದೆ. ನಿಮಗೆ ಇನ್ನೊಂದು ಸ್ವಲ್ಪ ಬೇಕಿತ್ತಂದ್ರೆ ಬಿಸಿನೀರು ಹಾಕೋಬೋದು, 1ರಿಂದ 1.5 ವಾಟೆ ಅಷ್ಟೆ. ಭಾಳ ಹಾಕ್ಬೇಡ್ರಿ, ಇಲ್ಲ ಅಂತಂದ್ರೆ ಅದು ಗ್ರೇವಿ ಹಂಗೆ ಹಂಗೆ ಉಳಿತೈತಿ, ಅನ್ನದ ಜೊತೆ ನೀಟಾಗಿ ಮಿಕ್ಸ್ ಆಗಂಗಿಲ್ಲ. ಭಾಳ ಇಂಪಾರ್ಟೆಂಟ್ ಇಲ್ಲೇ ಪ್ರತಿಯೊಂದು ಸ್ಟೆಪ್ಪು. ನಾ ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಂಡೇನಿ ಗ್ರೇವಿಗೆ ಅಷ್ಟೆ.
ಈಗ ಒಂದು ಲೇಯರ್ ಫಾರ್ಮ್ ಮಾಡಿ ಕೆಳಗಿಂದ ನೆಕ್ಸ್ಟ್ ಅನ್ನ ಹಾಕ್ಕೊಳತ್ತೀನಿ. ಆಮೇಲೆ ಬಿರಿಸ್ತಾ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಳತ್ತೀನಿ. ಇಲ್ಲಿ ತುಪ್ಪ ಬೇಕನ್ನೋರು ತುಪ್ಪ ಹಾಕೋಬಹುದು, ಕೇಸರಿನ ಕಲರ್ ಬೇಕಂದ್ರೆ ಅದನ್ನು ಹಾಕೋಬಹುದು. ನಾನಿಲ್ಲಿ ಮ್ಯಾಗ ತುಪ್ಪ ಹಾಕ್ಕೊಂಡೇನು ಅಷ್ಟೆ. ಈಗೆಲ್ಲಾನು ನೀಟಾಗಿ ಮಿಕ್ಸ್ ಮಾಡಿ ಲೇಯರ್ ಮಾಡಿ ಒಂದು ದಪ್ಪ ತವಾ ಇಟ್ಕೊಂಡೀನಿ. ಅದನ್ನು ಚಲೋತ್ನಂಗೆ ಹೈ ಫ್ಲೇಮ್ನಾಗ ಕಾಸ್ಕೊಂಡೇನು ಮೊದಲು. ಒಂದು ದಮ್ ಇಡೋದು ಈಸಿ ಮೆಥಡ್ ಹೇಳ್ತೇನೆ ನಿಮಗೆ. ತವಾನ ಚಲೋತ್ನಂಗೆ ಕಾಸ್ಕೊಂಡಾದ್ಮೇಲೆ ಈ ಬಾಂಡೆನೂ ದಪ್ಪ ತಳದ ತೊಗೋರಿ ನೀವು. ನಂತರ ಒಂದು ಈ ರೀತಿ ಅರ್ಬಿ ಹಾಕಿ ಅದ್ರ ಮೇಲೆ ಮುಚ್ಚಳ ಮುಚ್ಚಿ ಹಿಂಗೆ ಕವರ್ ಮಾಡಿಬಿಡ್ರಿ, ಒಟ್ಟ ಹೋಗಿ ಹೋಗ್ಲಾರ್ದಂಗೆ ದಮ್ ಕಟ್ಟೋ ಹಂಗೆ. ನಂತರ ವಜ್ಜೆ ಅಂದ ಏನಾರ ಖಲ್ಬತ್ ಕಲ್ಲು ಇಡ್ರಿ. ಇಟ್ಟು ಹೈ ಫ್ಲೇಮ್ನಾಗ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೋಬೇಕು. ನಂತರ ಉರಿ ಅಗದಿ ಸಣ್ಣ ಮಾಡಿ 15ರಿಂದ 20 ನಿಮಿಷ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ್ಮೇಲೆ ಒಮ್ಮಕ್ಲೆ ಲಿಡ್ ತೆಗಿಬೇಡ್ರಿ, ಇನ್ನೊಂದು 5 ನಿಮಿಷ ಹಂಗೆ ಬಿಡ್ರಿ ದಮ್ ಕಟ್ಟಾಕ. ಈಗ ನಮ್ಮದು ಬಿರಿಯಾನಿ ಆಗೈತೆ, ರೆಡಿ ಆಗೈತಿ. ನೋಡ್ತಿರ್ಬೋದು ನೀವು, ಉದುರು ಉದುರು ಆಗೈತಿ, ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗೈತಿ. ಯಾವ್ದ ಹೋಟೆಲ್ ಅಥವಾ ರೆಸ್ಟೋರೆಂಟ್ಕಿನ್ನೂ ಭಾರಿ ಆಗೈತ್ರಿ ಇದರ ರುಚಿ. ನೀವು ಟ್ರೈ ಮಾಡಿ ನೋಡ್ರಿ, ನಿಮಗೂ ಆಶ್ಚರ್ಯ ಆಗ್ತೈತಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಮತ್ತು ಪರ್ಫೆಕ್ಟ್ ರೆಸಿಪಿನೂ ಐತಿ. ನೋಡಿದ್ರಲ್ಲ, ಈ ರೆಸಿಪಿ ಸೇರ್ತಂದ್ರೆ ನೀವು ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಹೊಸಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ.